ಕಲಘಟಗಿ ತಾಲೂಕಿನ ತಬಕದ ಹೊನ್ನಳಿ ಗ್ರಾಮದಲ್ಲಿ ಶನಿವಾರ ಬಿಜೆಪಿ ವತಿಯಿಂದ ಆಯೋಜಿಸಿದ್ದ ಪ್ರಚಾರ ಸಭೆಯಲ್ಲಿ ಪ್ರಹ್ಲಾದ್ ಜೋಶಿ ಅವರು ಮಾತನಾಡಿದರು. ಪ್ರದೀಪ್ ಶೆಟ್ಟರ್, ನಾಗರಾಜ್ ಚಬ್ಬಿ, ಈರಣ್ಣ ಜಡಿ, ಸಿಎಫ್ ಪಾಟೀಲ್, ಶಶಿಧರ್ ನಿಂಬಣ್ಣವರು, ಬಸವರಾಜ್ ಶೇರೆವಾಡೆ ಹಾಗೂ ಬಸವರಾಜ ಕರಿಕೊಪ್ಪ, ಐಸಿ ಗೋಕುಲ್, ಮಹಾಂತೇಶ್ ತಹಶೀಲ್ದಾರ್, ವೀರಪ್ಪ ಡೋಳಿನ, ಶ್ರೀಧರ್ ದ್ಯಾಮನವರು, ಸುರೇಶ್ ಶೀಲವಂತರ, ಬಿಜೆಪಿಯ ಪದಾಧಿಕಾರಿಗಳು, ಕಾರ್ಯಕರ್ತರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮಾರುತಿ ಲಮಾಣಿ, MAHAYUDDHA NEWS, Kalghatgi.
ಬೋಲೋ ಭಾರತ್ ಮಾತಾ ಕಿ. ಸನ್ಮಾನ್ಯ ಪ್ರಹ್ಲಾದ್ ಸಾಹೇಬರಿಗೆ. ಇವತ್ತಿನ ದಿವಸ ತಬಕದಹೊನ್ನಳ್ಳಿ ಜಿಲ್ಲಾ ಪಂಚಾಯತಿ.
ಬಡವರ ಬಾಳಿಗೆ ಮಾಡೈತ್ರಿ ಸಹಕಾರ, ಮರಿಬ್ಯಾಡ್ರಿ ನೀವು ಯಾರ್ಯಾರ, ಮರಿಬ್ಯಾಡ್ರಿ ನೀವು ಯಾರ್ಯಾರ.
ಉದ್ಯೋಗ ಖಾತ್ರಿಯಲ್ಲಿ ನೂರು ದಿನದ ಕೆಲಸ, ಉದ್ಯೋಗ ಖಾತ್ರಿಯಲ್ಲಿ ನೂರು ದಿನದ ಕೆಲಸ ನೀಡೈತ್ರಿ ಬಡವರಿಗೆ ಕೊಟ್ಟು
ಊಟಕ್ಕ ನೀಡ್ಯಾಳು
ಅವ್ವ ಊಟಕ ನೀಡ್ಯಾಳು.
ಹಡೆದ ತಾಯಿನ ಹೊಡೆದ ಬೈಬ್ಯಾಡ ನರಕ ತಪ್ಪುದಿಲ್ಲ, ಹಡೆದ ತಾಯಿನ ಹೊಡೆದ ಬೈಬ್ಯಾಡ ನರಕ ತಪ್ಪುದಿಲ್ಲ. ಹೆತ್ತ ತಾಯಿನ ಬ್ಯಾರೆ ಇಟ್ಟರ ದೇವರು ಒಪ್ಪುದಿಲ್ಲ, ಹೆತ್ತ ಅವ್ವನ ಬ್ಯಾರೆ ಇಟ್ಟರ ದೇವರು ಒಪ್ಪುದಿಲ್ಲ.
ಕೂಲಿ ನಾಲಿ ಮಾಡಿ ಧರ್ಮವ ಒಪ್ಪಿದರು.
ಕಮಲದ ಹೂವೆಂದ ಬಿಜೆಪಿ ಮಾಡಿದರು, ಕಮಲದ ಹೂವೆಂದ ಬಿಜೆಪಿ ಮಾಡಿದರು.
ದೇವರೇ ಬಂದು ಮೋದಿಯಾಗಿ, ದೇವರೇ ಬಂದು ಮೋದಿಯಾಗಿ ಪ್ರಧಾನಿಯಾಗಿಹರು.
ಕಮಲದ ಹೂವೆಂದ.
ಇವತ್ತು ನಮ್ಮ ಜೊತೆಗೆ ಈ ಪ್ರಚಾರಕ್ಕೆ ಸನ್ಮಾನ್ಯ ಪ್ರದೀಪ್ ಶೆಟ್ಟರ್ ಅವರು, ಎಂ ಎಲ್ ಸಿ ಅವರು ಬಂದಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರಿಗೆ ಸ್ವಾಗತ ಕೋರ್ತೀನಿ. ನಾಗರಾಜ್ ಛಬ್ಬಿ ಅವರು ಬಂದಿದ್ದಾರೆ, ಅವರಿಗೂ ಸ್ವಾಗತ ಕೋರ್ತೀನಿ. ಉಳಿದವರೆಲ್ಲ ನಿಮ್ ಪರಿಚಯಸ್ಥರಿದ್ದಾರೆ, ಹಿಂಗಾಗಿ ಯಾರ ಹೆಸರು ಹೇಳುದಿಲ್ಲ. ಮಳಿ ಬರಾಕತೈತಿ. ಹಿಂದನೂ ಸಹಿತ ಈಗ ದುಮಾಡ್ದಾಗ ಏನ್ ಸಭೆ ಇತ್ತು, ಅಲ್ಲಿ ಲೇಟ್ ಆಗ್ಲಿಕ್ಕೆ ಕಾರಣ ನಾವು ಸಭೆ ಶುರು ಮಾಡುವ ಹೊತ್ತಿಗೆ ನಾವು ನಾವು ಸಭೆ ಶುರು ಮಾಡುವತ್ತಿಗೆ ಅಲ್ಲಿ ಮಳಿ ಬಂತ, ಜಿಟಿ ಜಿಟಿ ಮಳಿ ಬಂತ, ನಿಲ್ತೈತೆ ನಿಲ್ ಏ ಏನದು ಹತ್ತು ಮಿನಿಟ್ ಹತ್ತು ಮಿನಿಟ್ ಅಂತ ಕೂಡಿಸ್ಕೊಂಡು ಆದ್ರೆ ಮಳಿ ನಿಂತ. ಅಲ್ಲಿಯೂ ಬಹಳ ದೊಡ್ಡ ಸಭೆ ಆತ. ಇಲ್ಲಿಯೂ ಇಷ್ಟು ದೊಡ್ಡ ಪ್ರಮಾಣದಾಗ ಇಂಥ ಮಳೆಯಾಗಿ ಸೇರಿರಿ ಅಂತಂದ್ರ ಈ ಜಿಲ್ಲಾ ಪಂಚಾಯಿತಿ ಮತ್ತು ಈ ಊರಿನಿಂದ ನೀವು ಪ್ರಚಂಡವಾದಂತ ಆಶೀರ್ವಾದವನ್ನ ಮಾಡ್ತೀರಿ ಅನ್ನುವಂಥ ನಂಬಿಕೆ ನನಗಿದೆ. ಹೋದ ಸರ್ತೆ ಒಂಬತ್ತು ಸಾವಿರ ಇತ್ತ, ಈ ಸರ್ತೆ ಎಷ್ಟು ಮಾಡ್ತೀರಾ? ಈಗ ನೋಡ್ರಿ, ಮೋದಿಯವರ ಮೂರನೇ ಅವಧಿಗೆ ಕನಿಷ್ಠ ಡಬಲ್ ಆಗ್ಬೇಕು ಅನ್ನುವಂಥ ವಿನಂತಿಯನ್ನ ನಾನು ಮಾಡ್ಲಿಕ್ಕೆ ಬಂದಿದ್ದೇನೆ. ಇಲ್ಲಿ ಬೇರೆ ಕಂಪನಿಗಳ, ಪ್ರೈವೇಟ್ ಕಂಪನಿಗಳಿಗೆ ವಿನಂತಿಯನ್ನ ಮಾಡಿ ನಿಮ್ಮ ಊರಲ್ಲಿ ನಾನು ಟ್ರೈನಿಂಗ್ ಅನ್ನ, ಹೊಲಿಗೆ ಟ್ರೈನಿಂಗ್ ಅನ್ನ ಕೊಟ್ಟು ಎಲ್ಲಾ ಹೆಣ್ಮಕ್ಳಿಗೆ ರಾಟಿನೂ ಕೊಡ್ತೀನಿ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಈ ಕಡೆ ಹಿಂಸರಿ ನೀವು ಸ್ವಲ್ಪ. ಆದ್ದರಿಂದ ಸ್ವಲ್ಪ ಹಿಂಸರಿ, ಪೂರ ಹಿಂಸರಿಲ್ಲ ಒಂದ್ ಸ್ವಲ್ಪ. ಹಾ, ಆದ್ದರಿಂದ ಅದರ ಜೊತೆಗೆ ಸಾಲಿಗೆ ಬಣ್ಣ ಕೊಟ್ಟೈತಿಲ್ಲ, ಸಾಲಿ ಸ್ಕೂಲ್ ರೂಮ್ ಕಟ್ಸಿವಿಲ್ಲ, ಬೆಂಚ್ ಕೊಟ್ಟಿವಿ. ಇದು ಯಾವುದು ಸರ್ಕಾರ ದುಡ್ಡ ಏ ಹಚ್ಚಬೇಡಪ್ಪ, ಈಗ ತಿಳಿಬೇಕಲ್ಲ ಎಲ್ಲರೇ ಒಂದ್ ಸ್ವಲ್ಪ ಬೆಂಚ್ ಕೊಟ್ಟಿವಿ. ಯಾವುದೇ ಮಗು ಹೋದಾಗ ಒಂದು ಹುಡುಗ ಹೇಳಿರ್ತಾರೆ, ಈ ದಯಮಾಡಿ ಯಾವ್ದು ಪಟಾಕ್ಷಿ ಹಚ್ಚಬೇಡ್ರಪ್ಪ, ಮಳಿ ಬರಾಕತ್ತೈತೆ, ಐದ್ ನಿಮಿಷದಾಗ ಮುಸುಣಿಲ್ಲ. ಪ್ರದೀಪ್ ಶೆಟ್ಟರ್ ಸಾಹೇಬರು ಮಾತಾಡಬೇಕಾಗಿತ್ತು, ನಾಗರಾಜ್ ಛಬ್ಬಿ ಸಾಹೇಬರು ಮಾತಾಡಬೇಕಾಗಿತ್ತು. ಮಳಿ ಸಂಬಂಧ ನನಗೆ ನೇರವಾಗಿ ಮಾತಾಡಂತ ಹೇಳಿದ್ರು, ನಾ ಮಾತಾಡಕ್ ಶುರು ಮಾಡಿನಿ. ನಾನು ಒಂದು ಊರಿಗೆ ಹೋದಾಗ ಒಂದ್ ಸಾಲಿ ಕರ್ಕೊಂಡು ಹೋಗಿದ್ರು. ಒಂದ್ ಸಾಲಿಯೊಳಗ ಒಂದು ಮಗು ಹೇಳ್ತು, ನಮ್ ಸಾಲಿಯೊಳಗ ಕೂಡಕ್ ಬೆಂಚ್ ಇಲ್ರಿ, ನೆಲದ ಮೇಲೆ ಕೂಡ್ತೀವಿ ಅಂತಂದ. ನಾ ಏ ಒಂದ್ ನಿಮಿಷ ಸುಮ್ಮನಪ್ಪ. ಅದಕ್ಕ ನಾ ವಿಚಾರ ಮಾಡಿದೆ, ನನ್ನ ಕ್ಷೇತ್ರದಲ್ಲಿ ಬರುವಂತ ಯಾವ ಒಂದು ಶಾಲೆಯಲ್ಲಿ ಮಗು ತೆಳಕ್ ಕೂಡಬಾರದು, ನೆಲದ ಮೇಲೆ ಕೂಡಬಾರದು ಅಂತ ತೀರ್ಮಾನ ಮಾಡಿ ಮೂವತ್ತು ಸಾವಿರ ಡೆಸ್ಕ್ಗಳನ್ನ ಒಂದು ಮಗುವಿನ ಮಾತಿನ ಮೇಲೆ ಕೊಟ್ಟಿರುವಂತಹದ್ದು ಅದು ನಿಮ್ಮ ಆಶೀರ್ವಾದದಿಂದ ಅನ್ನುವಂತಹ ಮಾತನ್ನ ನಾನು ಹೇಳ್ತೇನೆ.
ದೇಶದೊಳಗೆ ಏನ್ ಪರಿವರ್ತನೆ ಆಗಿದೆ ಅದನ್ನ ನೋಡ್ತಾ ಇದ್ದೀರಿ ನೀವು. ನಾನು ನಿಮ್ಗೆ ಇಷ್ಟೇ ವಿನಂತಿ ಮಾಡ್ತೀನಿ, ಯಾರು ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋರಿಗೆ ತಕ್ಷಣ ಅರೆಸ್ಟ್ ಮಾಡುದಿಲ್ಲ ಅಂಥವ್ರನ್ನ ನೀವು ಈ ಸರ್ತಿ ಓಟ್ ಹಾಕಲಾರದೆ ಮನೆಗೆ ಕಳಿಸುವಂತ ಕೆಲಸವನ್ನ ಮಾಡಬೇಕು. ಭಾರತೀಯ ಜನತಾ ಪಾರ್ಟಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋರಿಗೆ ನಾವು ಏನು ಕ್ರಮ ತೆಗೆದುಕೊಳ್ಬೇಕು ಆ ಕ್ರಮ ತೆಗೆದುಕೊಳ್ತೀವಿ. ಕಾನೂನಾತ್ಮಕವಾಗಿ ಅವ್ರನ್ನ ಎಲ್ಲಿ ಒದ್ದು ಒಳಗೆ ಹಾಕ್ಬೇಕು ಅವ್ರನ್ನ ಹಾಕ್ತೀವಿ. ಆದ್ರೆ ಇವರು ಅವರಿಗೆ ಬೆಂಬಲವನ್ನು ಕೊಡ್ತಾರೆ. ಇವತ್ತು ಟೆರರಿಸ್ಟ್ ಆಕ್ಟಿವಿಟಿಗಳನ್ನು ನಾವೆಲ್ಲ ಹಿಡಿದೀವಿ. ರಾಮೇಶ್ವರ್ ಕೆಫೆದು ಮತ್ತೆ ಸರ್ತ ಹಿಡಿದೀವಿ.